ಪ್ರತಿಯೊಂದು ದೇಶದಲ್ಲೂ ಪ್ರತಿಯೊಂದು ಪ್ರಾಂತ್ಯದಲ್ಲೂ ಒಂದೊಂದು ನಂಬಿಕೆ ಐತಿಹ್ಯಗಳಿರುತ್ತವೆ. ಇವೆಲ್ಲದರ ಮೂಲವಿರುವುದು ಪ್ರಕೃತಿಯಲ್ಲಿ. ಜನ ಮೊದಲಿನಿಂದಲೂ ನಂಬಿಕೊಂಡು ಬಂದಿರುವುದು ಪ್ರಕೃತಿಯನ್ನ. ಅದನ್ನು ತಮ್ಮ ಬದುಕಿಗೆ ಸಮೀಕರಿಸಿದರೂ ಕೂಡ. ಅಂಥದ್ದೊಂದು ನಂಬಿಕೆ ದಕ್ಷಿಣ ಬಲ್ಗೇರಿಯಾದಲ್ಲಿದೆ. ಅದು ಸಾವಿರಾರು ವರ್ಷಗಳಿಂದ ಚಾಲ್ತಿಯಲ್ಲಿದೆ. ಅವರು ಮಕ್ಕಳಾಗುತ್ತದೆ ಎಂದು ನಂಬಿದ್ದ ಈ ತಾಣದ ಹೆಸರು ಯೋನಿ ಗುಹೆ. ಇದು ದಕ್ಷಿಣ ಬಲ್ಗೇರಿಯಾದ ಕರ್ಜಜೂಲಿ ಪ್ರಾಂತ್ಯದ ರುಡೋಫ್ ಎಂಬ ಬೆಟ್ಟದ ಸಾಲುಗಳ ನಡುವೆ ಇದೆ. ಇಂಥದ್ದೊಂದು ಗುಹೆ Thracian ಕಾಲದಿಂದಲೂ ಅಸ್ತಿತ್ವದಲ್ಲಿ ಇತ್ತೆಂದು ನಂಬಲಾಗಿದೆ. ಆ ಕಾಲದಿಂದಲೂ ಇದನ್ನು ಫಲ ಕೊಡುವ ದೇವತೆಯೆಂದು ಪೂಜಿಸಲಾಗುತ್ತಿತ್ತು ಎಂಬುದಾಗಿ ಪುರಾತತ್ವಶಾಸ್ತ್ರಜ್ಞ ನಿಕೋಲೈ ಅವರು ನಡೆಸಿರುವ ಸಂಶೋಧನೆಯಿಂದ ಕಂಡುಕೊಳ್ಳಲಾಗಿದೆ. ಕಾಲಾನುಕಾಲದಿಂದ ಬೆಟ್ಟದ ಮೇಲೆ ಹರಿದ ಮಳೆ ನೀರು ಕೊರಕಲ್ಲಿನಲ್ಲಿ ಪ್ರವಹಿಸಿ ಇಂಥ ಆಕಾರ ಪಡೆದಿರುವ ಸಾಧ್ಯತೆ ಇದೆ ಎಂದು ಸಂಶೋಧಕರು ನಂಬಿದ್ದಾರೆ. ಇದು ಸಾಕ್ಷಾತ್ ಮಹಿಳೆಯ ಗರ್ಭಕೋಶದಂತಿದೆ. ಹೌದು, ಇದನ್ನು ಗರ್ಭಕೋಶ ಗವಿ ಅಂತಲೂ ಕರೆಯುತ್ತಾರೆ. ಕ್ರಿಸ್ತಪೂರ್ವ 9 ಅಥವಾ 10ನೇ ಶತಮಾನದಿಂದಲೂ ಇರುವ ಈ ಗುಹೆ ಈಗಲೂ ಅಚ್ಚರಿಯ ಕೇಂದ್ರ. Utroba cave ಎನ್ನುವುದು ಇದರ ನಿಜವಾದ ಹೆಸರು. Vagina of goddess ಅಥವಾ ಯೋನಿ ದೇವತೆಯ ಗವಿ ಎಂಬ ಪ್ರತೀತಿಯೂ ಇದೆ. ಇದರ ಆಜುಬಾಜಿನಲ್ಲಿ ಇನ್ನೂ ಕೆಲವು ಗುಹೆಗಳಿವೆ, ಆದರೆ ಇದರಂತೆ ಇನ್ನೊಂದಿಲ್ಲ. ಇದು 22 ಮೀಟರ್ನಷ್ಟು ಆಳವಿದೆ. ಅಷ್ಟು ಆಳದಲ್ಲಿ ಕನ್ಯಾಪೀಠವಿದೆ. ಅದು ಥೇಟ್ ಸೆರ್ವಿಕ್ಸ್ ಅಥವಾ ಗರ್ಭಕೋಶದ ಕಂಠದಂತಿದೆ. ನಡು ಮಧ್ಯಾಹ್ನದ ಹೊತ್ತು ಬಂತೆಂದರೆ ಸೂರ್ಯನ ಬೆಳಕು ನೇರವಾಗಿ ಈ ಗವಿಯನ್ನು ಪ್ರವೇಶಿಸುತ್ತದೆ. ಆಗ ಅದು ಶಿಶ್ನದ ಆಕಾರವನ್ನು ಪಡೆಯುತ್ತದೆ. ಆದರೆ ಅದು ಆಳದ ಗರ್ಭಕೋಶದ ಕಂಠವನ್ನು ತಲುಪುವುದು ವರ್ಷದಲ್ಲಿ ಒಂದೇ ಒಂದು ದಿನ. ಅದು ಪ್ರತಿ ವರ್ಷದ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಸಂಭವಿಸುತ್ತದೆ. ಆಗ ಬೆಳಕು ಕಂಪಿಸುತ್ತದೆ. ಅದು ಕೇವಲ 1 ರಿಂದ 2 ನಿಮಿಷಗಳು ಮಾತ್ರ.
ಅದು ಸಂತಾನೋತ್ಪತ್ತಿಯ ಸಂಕೇತ ಎಂದು ಭಾವಿಸಲಾಗುತ್ತದೆ. ಈಗಲೂ ಮಕ್ಕಳಾಗದ ದಂಪತಿಗಳು ಇಲ್ಲಿಗೆ ಬಂದು ಪ್ರಾರ್ಥನೆ ಸಲ್ಲಿಸುತ್ತಾರೆ. ಹಾಗೆ ಮಾಡುವುದರಿಂದ ಅವರು ಗರ್ಭಧರಿಸುತ್ತಾರೆ ಎಂಬ ನಂಬಿಕೆ ಬಲವಾಗಿದೆ. ಈ ಪ್ರಕೃತಿಯ ವಿಚಿತ್ರ ನಮ್ಮಂಥ ಹುಲುಮಾನವರಿಗೆ ನಿಲುಕುವಂತಹುದಲ್ಲ.